ನಮಸ್ಕಾರ ಗೆಳೆಯರೇ, ನಿಮ್ಮ ಸ್ಕ್ರೀನ್ ಮೇಲೆ ಇರುವ ಈ ಆರ್ಟಿಕಲ್ ಅನ್ನ ನೀವು ನೋಡ್ತಾ ಇರಬಹುದು. ಇದು ಈಗ ಕೇವಲ ಪಾಕಿಸ್ತಾನ, ಚೀನಾ ಅಷ್ಟೇ ಅಲ್ಲದೆ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಯಾಕಂದ್ರೆ ಈ ಮಾಹಿತಿಯ ಪ್ರಕಾರ ಭಾರತವು ಬರೋಬ್ಬರಿ 500 ಹೈಪರ್ಸೋನಿಕ್ ಕ್ಷಿಪಣಿಗಳನ್ನ ನಿಯೋಜಿಸುವುದಕ್ಕಾಗಿ ಸಿದ್ಧತೆ ನಡೆಸುತ್ತಿದೆ. ಹೌದು, ಭಾರತ ಕೇವಲ 5, 10 ಅಥವಾ 20 ಅಲ್ಲ, ಸಂಪೂರ್ಣ 500 ಹೈಪರ್ಸೋನಿಕ್ ಕ್ಷಿಪಣಿಗಳನ್ನ ನಿಯೋಜಿಸಲಿದೆ. ಹಾಗೂ ಇದು ರಕ್ಷಣಾ ಕ್ಷೇತ್ರದಲ್ಲಿ ಒಂದು ಸಂಪೂರ್ಣ ಹೊಸ ಆಟಕ್ಕೆ ನಾಂದಿ ಹಾಡಲಿದೆ. ಯಾಕಂದ್ರೆ ಈ ಹೈಪರ್ಸೋನಿಕ್ ಕ್ಷಿಪಣಿಗಳು ತಮ್ಮಷ್ಟಕ್ಕೆ ಒಂದು ಅಜೇಯ ಶಸ್ತ್ರಾಸ್ತ್ರವಾಗಿವೆ. ಇಂತಹ ಒಂದು ಕ್ಷಿಪಣಿಯನ್ನ ನೀವು ಇವತ್ತಿಗೆ ಈ ಅಮೆರಿಕಾದ ಮೇಲೆ ಹಾರಿಸಿದರೂ ಅದನ್ನ ತಡೆಯೋದಕ್ಕೆ ಅಮೆರಿಕಾದಿಂದ ಸಾಧ್ಯವಿಲ್ಲ, ರಷ್ಯಾ ಕೂಡ ಇದನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ ಮತ್ತು ಜಗತ್ತಿನ ಯಾವುದೇ ದೇಶದ ಏರ್ ಡಿಫೆನ್ಸ್ ಸಿಸ್ಟಮ್ ಕೂಡ ಈ ಹೈಪರ್ಸೋನಿಕ್ ಕ್ಷಿಪಣಿಯನ್ನ ಹೊಡೆದುರುಳಿಸುವುದಕ್ಕಾಗಿ ಸಾಧ್ಯವಿಲ್ಲ. ಗೆಳೆಯರೇ, ಇದರಿಂದ ಈಗ ನೀವೇ ಯೋಚಿಸಿ, 500ಕ್ಕಿಂತ ಹೆಚ್ಚು ಇಂತಹ ಮಾರಣಾಂತಿಕ ಹೈಪರ್ಸೋನಿಕ್ ಕ್ಷಿಪಣಿಗಳನ್ನ ಭಾರತದ ಸುತ್ತಲೂ ನಿಯೋಜಿಸಿದರೆ ಅದು ನಮ್ಮ ದೇಶದ ರಕ್ಷಣೆಗೆ ಒಂದು ಭದ್ರಕೋಟೆಯಂತೆ ಕಾರ್ಯನಿರ್ವಹಿಸುತ್ತದೆ. ಹಾಗೂ ಇದು ಕೇವಲ ಭಾರತದ ರಕ್ಷಣೆಗೆ ಅಷ್ಟೇ ಅಲ್ಲದೆ ಶತ್ರುವನ್ನು ಹರಿದು ಹಾಕುವಷ್ಟು ಶಕ್ತಿಶಾಲಿ ಆಗಿರ್ತದೆ. ಆದರೆ ಇದರಲ್ಲಿ ಇನ್ನೊಂದು ಆಸಕ್ತಿದಾಯಕ ಅಂಶದ ಬಗ್ಗೆ ಹೇಳುವುದಾದ್ರೆ, ಈ ವರದಿಯ ಪ್ರಕಾರ ಭಾರತವು ನಿಯೋಜಿಸಲಿರುವ ಈ 500 ಹೈಪರ್ಸೋನಿಕ್ ಕ್ಷಿಪಣಿಗಳ ವೇಗ 8 ಮ್ಯಾಕ್ ಆಗಿರಲಿದೆ. ಮ್ಯಾಕ್ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳುವುದೇನೆಂದ್ರೆ, ಒಂದು ಮ್ಯಾಕ್ ಅಂದ್ರೆ ಶಬ್ದದ ವೇಗ, ಅಂದ್ರೆ ಇದು ಗಂಟೆಗೆ ಸುಮಾರು 1250 ಕಿಲೋಮೀಟರ್ ಇರ್ತದೆ. ಗೆಳೆಯರೇ, ಇಲ್ಲಿ ಹೈಪರ್ಸೋನಿಕ್ ಕ್ಷಿಪಣಿ ಅಂತ ಕರೆಯುವುದಕ್ಕಾಗಿ ಅದರ ವೇಗ 5 ಮ್ಯಾಕ್ ಇರಬೇಕು. ಆದ್ರೆ ಗೆಳೆಯರೇ, ನಮ್ಮ ಈ ಕ್ಷಿಪಣಿಗಳು 8 ಮ್ಯಾಕ್ ವೇಗದಲ್ಲಿ ಚಲಿಸುತ್ತವೆ. ಹಾಗೂ ಇದು ನಿಜಕ್ಕೂ ಅಸಾಧಾರಣ ವೇಗ. ಇದರ ವ್ಯಾಪ್ತಿ ಸುಮಾರು 1000 ಕಿಲೋಮೀಟರ್ ಆಗಿರ್ತದೆ. ಹಾಗೇನೇ ಇಲ್ಲಿ ನೀವು ಕೇವಲ 1000 ಕಿಲೋಮೀಟರ್ ಅಂತ ಹೇಳ್ಬೋದು. ಆದ್ರೆ ಗೆಳೆಯರೇ, ಇಲ್ಲಿಯೇ ಅತ್ಯಂತ ಆಸಕ್ತಿದಾಯಕ ವಿಷಯ ಅಡಗಿದೆ. ಆಕ್ಚುಲಿ ನಾವು ಮಾತಾಡ್ತಾ ಇರುವ ಈ 500 ಕ್ಷಿಪಣಿಗಳು ಪ್ರಾಜೆಕ್ಟ್ ವಿಷ್ಣು ಅಡಿಯಲ್ಲಿ ತಯಾರಾಗುತ್ತಿರುವ ಹೈಪರ್ಸಾನಿಕ್ ಕ್ಷಿಪಣಿಗಳಾಗಿವೆ. ಹಾಗೂ ಇವು ಬಹುತೇಕ ತಯಾರಾಗಿದ್ದು ಮುಂದಿನ ಕೆಲವೇ ತಿಂಗಳುಗಳಲ್ಲಿ ಅವುಗಳ ಪರೀಕ್ಷೆಯೂ ಕೂಡ ನಡೆಯಲಿದೆ. ಹಾಗೂ ಇದು ಇನ್ನೊಂದು ವಿಷಯವನ್ನು ಕೂಡ ಸೂಚಿಸುತ್ತದೆ. ಅದು ಏನಂದ್ರೆ, ಭಾರತವು ಕೇವಲ ಈ 500 ಕ್ಷಿಪಣಿಗಳಿಗೆ ಸೀಮಿತವಾಗಿಲ್ಲ. ಈ 500 ಕ್ಷಿಪಣಿಗಳು ಪ್ರಾಜೆಕ್ಟ್ ವಿಷ್ಣು ಅಡಿಯಲ್ಲಿ ನಿರ್ಮಿಸಲಾದ ಮೀಡಿಯಂ ರೇಂಜ್ ಹೈಪರ್ಸೋನಿಕ್ ಮಿಸೈಲ್ಗಳು ಮಾತ್ರ. ಇದರ ಜೊತೆಗೆ ಭಾರತವು ಲಾಂಗ್ ರೇಂಜ್ ಹೈಪರ್ಸೋನಿಕ್ ಕ್ಷಿಪಣಿಗಳನ್ನು ಕೂಡ ಅಭಿವೃದ್ಧಿಪಡಿಸುತ್ತಿದೆ. ಗೆಳೆಯರೇ, ನಿಮಗೆ ನೆನಪಿರಬಹುದು, 2024ರಲ್ಲಿ ನಾವು hypersonic technology demonstrator vehicle HSTDV ಅನ್ನ ಯಶಸ್ವಿಯಾಗಿ ಪರೀಕ್ಷಿಸಿದ್ದೇವೆ. ಹಾಗೂ ಅದರ ನಂತರನೇ ಭಾರತವು ಈ ಹೈಪರ್ಸೋನಿಕ್ ತಂತ್ರಜ್ಞಾನವನ್ನ ಪಡೆದುಕೊಂಡಿದೆ. ಲಾಂಗ್ ರೇಂಜ್ನ ಜೊತೆಗೆ ನಾವು ಅತಿ ಕಡಿಮೆ ರೇಂಜ್ನ ಹೈಪರ್ಸೋನಿಕ್ ಕ್ಷಿಪಣಿಗಳ ಮೇಲೂ ಕೆಲಸ ಮಾಡ್ತಾ ಇದ್ದೇವೆ. ಹಾಗೂ ಇಲ್ಲಿ ಮೊದಲು ಬರಲಿರುವುದು ಇದೇ ಶಾರ್ಟ್ ರೇಂಜ್ ಮಿಸೈಲ್ಗಳು. ಇವುಗಳ ವ್ಯಾಪ್ತಿ ಸುಮಾರು 600 ಕಿಲೋಮೀಟರ್ ಇರಲಿದೆ. ಅಂದ್ರೆ ನಾವು 500 ಮೀಡಿಯಂ ರೇಂಜ್ನ ಹೈಪರ್ಸೋನಿಕ್ ಕ್ಷಿಪಣಿಗಳನ್ನ ತಯಾರಿಸುತ್ತಿರುವ ಜೊತೆಗೆ 200ರಿಂದ 300 ಲಾಂಗ್ ರೇಂಜ್ ಮತ್ತು ಶಾರ್ಟ್ ರೇಂಜ್ನ ಹೈಪರ್ಸೋನಿಕ್ ಕ್ಷಿಪಣಿಗಳು ಕೂಡ ನಮ್ಮ ಹತ್ತಿರ ಬರಲಿವೆ.
ಒಟ್ಟಾರೆಯಾಗಿ ಹೇಳುವುದಾದ್ರೆ ಗೆಳೆಯರೇ, ಭಾರತವು ಒಂದು ಬೃಹತ್ ಹೈಪರ್ಸೋನಿಕ್ ಶಸ್ತ್ರಾಸ್ತ್ರಗಳ ಪಡೆಯನ್ನ ನಿರ್ಮಿಸುತ್ತಿದೆ ಹಾಗೂ ಇದರ ನಂತರ ಯಾವುದೇ ದೇಶಕ್ಕೆ ಭಾರತದ ಮೇಲೆ ದಾಳಿ ಮಾಡುವುದು ಅಸಾಧ್ಯವಾಗಲಿದೆ. ಯಾಕಂದ್ರೆ ಯಾವುದೇ ದೇಶ ದಾಳಿ ಮಾಡುವುದಕ್ಕಾಗಿ ಬಂದ್ರೆ ಅವರಿಗೆ ಭಾರತದ ಬಳಿ ಸುಮಾರು 700ರಿಂದ 800 ಹೈಪರ್ಸೋನಿಕ್ ಕ್ಷಿಪಣಿಗಳು ಇವೆ ಎಂದು ಗೊತ್ತಿರ್ತದೆ. ಇವುಗಳನ್ನು ತಡೆಯುವುದು ಅಸಾಧ್ಯ ಮತ್ತು ಅವುಗಳು ಇಡೀ ಸೇನೆಯನ್ನ ಮಾತ್ರವಲ್ಲ, ಇಡೀ ದೇಶವನ್ನೇ ನಾಶ ಮಾಡುವುದಕ್ಕಾಗಿ ಸಾಕು. ಇದರಿಂದಾಗಿ ಯಾವುದೇ ದೇಶ, ಅದು ಅಮೆರಿಕನೇ ಆಗಿರಲಿ, ಭಾರತದೊಂದಿಗೆ ಘರ್ಷಣೆ ಮಾಡುವ ಮೊದಲು 100 ಬಾರಿ ಯೋಚಿಸಲಿದೆ. ಸೊ ಗೆಳೆಯರೆ, ಇದಕ್ಕಾಗಿ ನಾವು ನಮ್ಮ ವಿಜ್ಞಾನಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಲೇಬೇಕು. ಯಾಕಂದ್ರೆ ಈ ಹೈಪರ್ಸೋನಿಕ್ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಅವರು ಬೇರೆ ಯಾವುದೇ ದೇಶದ ಸಹಾಯವನ್ನ ಪಡೆದಿಲ್ಲ. ಇದು ಸಂಪೂರ್ಣವಾಗಿ ಭಾರತೀಯ ತಂತ್ರಜ್ಞಾನವಾಗಿದ್ದು, ನಮ್ಮ ವಿಜ್ಞಾನಿಗಳು ತಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯಿಂದ ದೇಶದ ಸಂಪನ್ಮೂಲಗಳನ್ನು ಬಳಸಿ ಇದನ್ನು ಸಿದ್ಧಪಡಿಸಿದ್ದಾರೆ. ನಿಜಕ್ಕೂ ಅವರು ನಮ್ಮ ಗೌರವಕ್ಕೆ ಪಾತ್ರರು. ಅದಕ್ಕಾಗಿ ನಮ್ಮ ವಿಜ್ಞಾನಿಗಳ ಈ ಕಠಿಣ ಪರಿಶ್ರಮಕ್ಕಾಗಿ ವಿಡಿಯೋನ ಲೈಕ್ ಮಾಡುತ್ತಾ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.